ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ನಿಗಮ ಮಂಡಳಿ ನೌಕರರಿಗೆ ಉಪಯುಕ್ತವಾದ, ಹೆಚ್ಚು ಯೂಸ್ಫುಲ್ ಆದಂತಹ, ನಿಮ್ಮ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ ಒಂದು ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ಸೇವಾ ಜ್ಯೇಷ್ಠತೆ ಹಾಗೂ ಸರ್ವಿಸಿಗೆ ಸಂಬಂಧಪಟ್ಟಂತೆ ಒಂದು ತೀರ್ಪು ಬಂದಿದೆ. Supreme Court ನೀಡಿರುವಂಥ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಏನೆಲ್ಲ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಈಗ ಒಂದು ಐದಾರು ವರ್ಷದ ಹಿಂದೆ ರಿಟೈರ್ಡ್ ಆಗಿರುವಂಥ ಸರ್ಕಾರಿ ನೌಕರರಿಗೆ ತಮ್ಮ ಸೇವಾ ಹಿರಿತನ ಹಾಗೂ ಸರ್ವಿಸಿಗೆ ಸಂಬಂಧಪಟ್ಟ ಹಾಗೆ Supreme Court ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಇದು ಪ್ರತಿಯೊಬ್ಬ ನೌಕರರಿಗೆ ಯೂಸ್ಫುಲ್ ಆದಂಥ ತೀರ್ಪು ಅಂತಲೇ ಹೇಳ್ಬೋದು. ಈ ತೀರ್ಪಿನಲ್ಲಿ ಏನಿದೆ, ಇದರಿಂದ ನಿವೃತ್ತ ನೌಕರರಾಗಿರ್ಬೋದು, ಸರ್ಕಾರಿ ನೌಕರರಾಗಿರ್ಬೋದು, ಯಾವ ರೀತಿ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ತಂದಿದ್ದೀನಿ. Supreme Court ಸರ್ಕಾರಿ ಉದ್ಯೋಗಿ ಡಿಪಾರ್ಟ್ಮೆಂಟನ್ನು ಬದಲಾಯಿಸಿದ್ರೆ, ಚೇಂಜ್ ಮಾಡಿದ್ರೆ ಹಿಂದಿನ ಸೇವಾ ಹಿರಿತನ ಪರಿಗಣನೆಗೆ ಬರೋದಿಲ್ಲ ಅಂತ ಹೇಳಿ Supreme Court ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಸರ್ಕಾರಿ ಉದ್ಯೋಗ ಉದ್ಯೋಗಿ ಇಲಾಖೆಯನ್ನು ಬದಲಿಸಿದರೆ ಇನ್ನು ಹೊಸ ನಿಯಮ ಜಾರಿಯಾಗಲಿದೆ. ಆದರೆ ಸರ್ಕಾರವೇ ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ಉದ್ಯೋಗಿಯನ್ನ ವರ್ಗಾವಣೆ ಮಾಡಿದರೆ, ಅದು ಸಾರ್ವಜನಿಕ ಹಿತಾಸಕ್ತಿ ಆಧಾರದಲ್ಲಿ ವರ್ಗಾವಣೆ ಮಾಡಿದರೆ ಪರಿಗಣಿಸಬಹುದು. ಆದರೆ ಉದ್ಯೋಗಿ ಮನವಿ ಮೇರೆಗೆ ವರ್ಗಾವಣೆಯಾದರೆ ಅದನ್ನು ಸಾರ್ವಜನಿಕ ಹಿತಾಸಕ್ತಿ ವರ್ಗಾವಣೆ ಅಂತ ಪರಿಗಣಿಸಬಾರದು. ಹಾಗೂ ಹೊಸ ಹುದ್ದೆಗೆ ಹೋದ ನಂತರ ಹಳೆ ಹುದ್ದೆಯಲ್ಲಿ ಇದ್ದಂಥ ಏನು ಸರ್ವಿಸ್ ಇತ್ತು ಆ ಸರ್ವಿಸನ್ನು ಕೊಡಬಾರ್ದು ಅಂತ ಹೇಳಿ Supreme Court ಮಹತ್ವದ ತೀರ್ಪನ್ನು ನೀಡಿದೆ. ಇಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ತಾ Supreme Court, ಒಬ್ಬ ಸರ್ಕಾರಿ ಉದ್ಯೋಗಿ ಸ್ವಯಂ ಮನವಿ, ವಾಲಂಟ್ರಿಯಾಗಿ ಮನವಿ ಮಾಡ್ಕೊಂಡು ವರ್ಗಾವಣೆ ಅಂದರೆ ಅವರ ಸೇವಾ ಹಿರಿತನವನ್ನು ಪರಿಗಣಿಸುವಂತಿಲ್ಲ ಅಂತ ಹೇಳಿ ತಿಳಿಸಿದೆ Supreme Court ಮಹತ್ವದ ತೀರ್ಪು. ಇನ್ನೊಂದು ಹೇಳ್ತಾ, ಕೇಡರ್ ಬದಲಾಯಿಸಿದರೂ ಕೂಡ, ಸಮಾನ ಹುದ್ದೆಗಳಿದ್ದಾಗ ಬದಲಾಯಿಸಿದರೂ ಕೂಡ ಇದೇ ನಿಯಮ ಅನ್ವಯಿಸಬೇಕು ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಆದರೆ ಸರ್ಕಾರವೇ ಸಾರ್ವಜನಿಕ ಹಿತಾಸಕ್ತಿಯಿಂದಾಗಿ ವರ್ಗಾವಣೆ ಮಾಡಿದ್ರೆ ಮಾತ್ರ ಅವರಿಗೆ ಸರ್ವಿಸನ್ನು, ಹಳೆ ಡಿಪಾರ್ಟ್ಮೆಂಟಿನ ಸರ್ವಿಸನ್ನು ಕೊಡ್ಬೋದು ಅಂತ ಹೇಳಿ Supreme Court ಮಹತ್ವದ ತೀರ್ಪು ನೀಡಿದೆ. ಸರ್ಕಾರಿ ಉದ್ಯೋಗಿ ಇನ್ನು ಮುಂದೆ ಸ್ವಯಂ ಮನವಿ ಮೇರೆಗೆ ವಾಲಂಟ್ರಿಯಾಗಿ ಮನವಿ ಮಾಡಿಕೊಂಡು ಸರ್ಕಾರದ ಇನ್ನೊಂದು ಇಲಾಖೆಗೆ ವರ್ಗಾವಣೆಯಾದರೆ ಅಥವಾ ತಾವಿರುವ ಹುದ್ದೆಗೆ ಸರಿಸಮನಾದ ಹುದ್ದೆಗೆ ಬದಲಾಯಿಸಿದರೆ, ಕೇಡರ್ ಬದಲಾಯಿಸಿದರೆ ಹಳೆಯ ಇಲಾಖೆಯ ಅಥವಾ ಹುದ್ದೆಯಲ್ಲಿ ಹೊಂದಿರುವಂತಹ ಸೇವಾ ಹಿರಿತನವನ್ನು ಪರಿಗಣಿಸಬಾರದು ಅಂತ ಹೇಳಿ Supreme Court ಮಹತ್ವದ ಆದೇಶವನ್ನು ನೀಡಿದೆ. ಹೊಸ ಇಲಾಖೆ ಹೊಸ ಹುದ್ದೆಗೆ ಹೋದ ನಂತರ ಅಲ್ಲಿಂದ ಅವರ ಸೇವಾ ಹಿರಿತನ ಹೊಸದಾಗಿ ಪರಿಗಣಿಸಬೇಕು ಅಂತ ಹೇಳಿ Supreme Court ತಿಳಿಸಿದೆ. ಸಾರ್ವಜನಿಕ ಹಿತಾಸಕ್ತಿಯ ವರ್ಗಾವಣೆ ಆದಾಗ ಈ ಅಂಶ ಪರಿಗಣಿಸೋಕ್ಕೆ ಬರೋದಿಲ್ಲ ಅಂತ ಹೇಳಿ ತಿಳಿಸಿದೆ. ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲೇ ಇಂಥದ್ದೊಂದು ಪ್ರಕರಣ ನಡೆದಿದೆ. ತೀರ್ಪು ನೀಡಿರುವುದು ಗಮನಾರ್ಹವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದಂತಹ ನರ್ಸ್ ಒಬ್ಬರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ತೀರ್ಪು ಬಂದಿದೆ. ನರ್ಸು ಹುದ್ದೆಯನ್ನು ಸಮರ್ಥವಾಗಿ ನಿರ್ವಹಿಸಕ್ಕೆ ಸಾಧ್ಯ ಇಲ್ಲ, ಈ ಕಾರಣಕ್ಕಾಗಿ ತಮ್ಮನ್ನು ಎಫ್ ಡಿ ಎ ಹುದ್ದೆಗೆ ನೇಮಕ ಮಾಡುವಂತೆ, ಡ್ಯೂಟಿ ಆಫೀಸ್ ಡ್ಯೂಟಿ ಕೆಲಸವನ್ನು ನೀಡುವಂತೆ ರಾಜ್ಯ ಸರ್ಕಾರವನ್ನು ಮನವಿ ಮಾಡಿಕೊಂಡಿರ್ತಾರೆ. ಈ ಮನವಿಗೆ ಆರೋಗ್ಯ ಇಲಾಖೆ ಕೂಡ, ಹೆಲ್ತ್ ಡಿಪಾರ್ಟ್ಮೆಂಟ್ ಕೂಡ ಅವರಿಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ನರ್ಸ್ ಉದ್ಯೋಗವನ್ನು ಸಮರ್ಪಕವಾಗಿ ನಿರ್ವಹಿಸಲು ಸಾಧ್ಯವಿಲ್ಲ ಅಂತ ಪರಿಸ್ಥಿತಿಯನ್ನು ದೃಢೀಕರಿಸಿತ್ತು. ಹಾಗಾಗಿ ಅವರನ್ನು ಕೇಡರ್ ನಿರ್ದಿಷ್ಟ ಕೆಲಸಕ್ಕಾಗಿ ಹುದ್ದೆಯನ್ನು ಬದಲಾಯಿಸಿ ಎಫ್ ಡಿ ಎ ಹುದ್ದೆಯನ್ನು ನೀಡಲಾಗಿತ್ತು. ಕೇಡರ್ ವರ್ಗಾವಣೆಯಾದ ನಂತರ ನಾನು ಶುಶ್ರೂಷಕಿ ಹುದ್ದೆಗೆ ನೇಮಕಾತಿಯಾದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಸೇವೆಯನ್ನು ಪರಿಗಣಿಸಬೇಕು. ಕೇಡರ್ ವರ್ಗಾವಣೆಯಾಗಿ ಬಂದಿರೋದ್ರಿಂದ ಹೊಸ ಆದೇಶದಂತೆ ನನಗೆ ಯಾವುದೇ ಸರ್ವಿಸನ್ನು ಕೊಟ್ಟಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಹೊಸ ಸೇವಾವಧಿಯನ್ನು ಪರಿಗಣಿಸುವಂತೆ ಬರೋದಿಲ್ಲ ಅಂತ ಹೇಳಿ ಸರ್ಕಾರ ಹೇಳಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದಲೇ ನಾನು ನರ್ಸಾಗಿ ನೇಮಕ ಹೊಂದಿದ್ದೀನಿ, ನನ್ನ ಸೇವಾ ಅವಧಿಯನ್ನು ಪರಿಗಣಿಸಬೇಕು ಅಂತ ಮತ್ತೊಮ್ಮೆ ಮನವಿಯನ್ನು ಮಾಡಿದರು. ಈ ಮನವಿಯನ್ನು ರಾಜ್ಯ ಸರ್ಕಾರ ಮಾನ್ಯ ಮಾಡಿರಲಿಲ್ಲ. ಹಾಗಾಗಿ ಅರ್ಜಿದಾರರು ಮೊದಲು ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಪ್ರಕರಣ ದಾಖಲಿಸಿದರು. ಕೆ ಇ ಟಿ ಒಳಗೆ ಇವರಿಗೆ ಜಯ ಸಿಕ್ಕಿತ್ತು, ಇವ್ರ ಪರವಾಗಿ ತೀರ್ಪು ಬಂದಿತ್ತು. ಆದರೆ ರಾಜ್ಯ ಸರ್ಕಾರ ಈ ತೀರ್ಪನ್ನು ಪ್ರಶ್ನಿಸಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ಎರಡು ಸಾವಿರದ ಹತ್ತರಲ್ಲಿ ಈ ಪ್ರಕರಣದ ತೀರ್ಪು ನೀಡಿ ಅಲ್ಲೂ ಕೂಡ ನರ್ಸ್ ಅವರಿಗೆ ಜಯ ಸಿಕ್ಕಿತ್ತು ಕರ್ನಾಟಕ ಹೈಕೋರ್ಟ್ನಲ್ಲಿ. ಆದರೆ ರಾಜ್ಯ ಸರ್ಕಾರ ಈ ತೀರ್ಪನ್ನು ಪ್ರಶ್ನಿಸಿ ಮಾನ್ಯ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪನ್ನು ಪ್ರಶ್ನಿಸಿ ಅರ್ಜಿಯನ್ನು ಸಲ್ಲಿಸಿದರು. ಮಾನ್ಯ Supreme Court ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ನರಸಿಂಹ ಹಾಗೂ ಮನೋಜ್ ಮಿಶ್ರಾ ಅವರನ್ನು ಒಳಗೊಂಡ ಪೀಠವು ಇಂಥ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಯಾವುದೇ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ಸ್ವ ಇಚ್ಛೆಯಿಂದ ವರ್ಗಾವಣೆಯಾಗಿ ಹೋದರೆ ಅವರಿಗೆ ಈ ಹಿಂದೆ ಸರ್ವಿಸ್ಸಲ್ಲಿ ಏನು ಡ್ಯೂಟಿ ಮಾಡಿದಾಗ ಸರ್ವಿಸ್ ಸಿಗ್ತಾ ಇತ್ತು, ಆ ಸರ್ವಿಸ್ ಇನ್ನು ಮುಂದೆ ಸಿಗೋದಿಲ್ಲ ಅಂತ ಹೇಳಿ Supreme Court ಈ ತೀರ್ಪನ್ನು ನೀಡಿದೆ. ಈ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ನೌಕರರು ತಿಳಿದುಕೊಳ್ಬೇಕಾದಂಥ ಮಾಹಿತಿ. ಇನ್ನು ಮುಂದೆ ಯಾರಾದರೂ ಕೂಡ ತಮ್ಮ ಸರ್ವಿಸನ್ನು ಬದಲಾಯಿಸೋಕ್ಕೆ ಪ್ರಯತ್ನ ಪಟ್ಟಿದ್ರೆ, ಬೇರೆ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ವರ್ಗಾವಣೆ ಬಯಸಿದರೆ ಅವರು ಎಚ್ಚರಿಕೆಯಿಂದ ಇರಬೇಕು. ಸರ್ಕಾರವೇ ಇವರನ್ನು ಸಾರ್ವಜನಿಕ ಹಿತಾಸಕ್ತಿಯ ವರ್ಗಾವಣೆ ಅಂತ ಪರಿಗಣಿಸಿ ವರ್ಗಾವಣೆ ಮಾಡಿದಾಗ ನಿಮ್ಮ ಸರ್ವಿಸ್ಸು ನಿಮಗೆ ಸಿಗತ್ತೆ. ಈ ಬಗ್ಗೆ ಗಮನ ಹರಿಸಿ. K C S R ನಿಯಮದಂತೆ ಒಬ್ಬ ನೌಕರ ತನ್ನ ವೃತ್ತಿ ಜೀವನದಲ್ಲಿ ಒಮ್ಮೆ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ವರ್ಗಾವಣೆಯಾಗಿ ಹೋಗೋಕ್ಕೆ ಅವಕಾಶಗಳಿದೆ. ಇಂಥ ಸಮಯದಲ್ಲಿ ನೀವು ಏನ ಯಾವುದಾದ್ರೂ ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ವರ್ಗಾವಣೆ ಆಗಿ ಹೋಗಬೇಕು ಅನ್ನೋ ಇಚ್ಛೆ ಇದ್ದರೆ ಅಂಥವರಿಗೆ ಈ ಜಡ್ಜ್ಮೆಂಟು ಇದು ಉಪಯೋಗ ಆಗತ್ತೆ. ಹಾಗೂ ಸರ್ಕಾರವೇ ದಿಂದಲೇ ನೀವು ಸಾರ್ವಜನಿಕ ಹಿತಾಸಕ್ತಿ ವರ್ಗಾವಣೆ ಅಂತ ಮಾಡಿಸ್ಕೊಂಡ್ರೆ ನಿಮಗೆ ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಿ, ಕಾನೂನು ತಜ್ಞರೊಂದಿಗೆ ಚರ್ಚೆ ಮಾಡಿ ನಿಮ್ಮ ತೀರ್ಮಾನವನ್ನು ಕೈಗೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕರ್ನಾಟಕ ಹೈಕೋರ್ಟ್ ನೀಡಿದೆ ಅಂತಲೇ ಹೇಳ್ಬೋದು. ಕರ್ನಾಟಕ ಹೈಕೋರ್ಟ್ನಿಂದಾಗಿ ನಿವೃತ್ತ ನೌಕರರು, ಪಿಂಚಣಿದಾರರು ನೆಮ್ಮದಿಯಾಗಿ ಜೀವನ ನಡೆಸೋಕ್ಕೆ ಸಾಧ್ಯ ಆಗತ್ತೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.